ಪ್ರತಿಯೊಬ್ಬರ ಬಾಳಲ್ಲೂ ಮದುವೆ ಅನ್ನೋದು ಎಷ್ಟು ಮುಖ್ಯ?
ನಾನು ಹೇಳ್ಬಿಡ್ತೀನಿ ಇವಾಗ. ಮದ್ವೆ ಅನ್ನೋದು ನನಗೆ ನಿಜವಾಗ್ಲೂ ಐಡಿಯಾ ಇಲ್ಲ. ಸೊ ನಮ್ಮ ಅಪ್ಪ ಅಮ್ಮನ್ ನೋಡಿದಾಗ ಈ ತರ ಅಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ನಮ್ಮನ್ನ ಬೆಳೆಸಿದ್ದಾಗ್ಲಿ ನಮ್ಮನ್ನ ಸಾಕಿದ್ದಾಗ್ಲಿ ಇದನ್ನೆಲ್ಲ ನೋಡಿದ್ರೆ ನಮ್ಗೆ ಅನ್ಸುತ್ತೆ, ಓ ಚಿಕ್ಕ ವಯಸ್ಸಲ್ಲಿ ನಾವು ಅವ್ರನ್ನ ಎಷ್ಟೇ ಬೈಕೋಬಹುದು, ಬಟ್ ಇವಾಗ ಅನ್ಸುತ್ತೆ ಏನೋ ನಮ್ಮ ಅಮ್ಮನ್ ತರ ಹೆಂಡತಿ ನನ್ಗೆ ಬರ್ಬೇಕು, ಅಥವಾ ಹೆಣ್ಮಕ್ಳಿಗೆ ಅವ್ರ ಅಪ್ಪನ್ ತರ ಗಂಡ ಬರ್ಬೇಕು. ಸೊ ಈ ಒಂದು ರಿಲೇಶನ್ಶಿಪ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಲೈಫಲ್ಲಿ.
ನಾನು ಆಕ್ಚುಲಿ ಯಶವಂತ್ ಹೇಳಿದ್ನ ಒಪ್ಕೋತೀನಿ. ಅಲಾಂಗ್ ವಿತ್ that ನನಗೆ ಇನ್ನೊಂದು ಏನ್ ಅನ್ಸುತ್ತೆ ಅಂದ್ರೆ, ಒಂದು ಸಂಗಾತಿ ಅಂದ್ರೆ ನಮ್ಗೆ ಒಂದು ಎಮೋಷನಲ್ ಸಪೋರ್ಟ್ಗೆ ಒಬ್ರು ಇರ್ತಾರೆ. ಅಂದ್ರೆ ಮದ್ವೆ ಆದಾಗ ನಾನು ಹೇಳ್ತಾ ಇರೋದು. So that is very important. ಎಲ್ಲಾ ವಿಷಯಕ್ಕೂ ಓಕೆ ನಂಗೆ ಒಬ್ರು ಇದ್ದಾರೆ, ಆ feeling is very different. And right person ನ ಚೂಸ್ ಮಾಡಬೇಕು, ಆಗ ಎವ್ರಿಥಿಂಗ್ will be right.